ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಬಂದ್ಬಿಟ್ಟು ನಿಮ್ಮೆಲ್ಲರ ಪ್ರೀತಿಯ Krishna M Kannada vlog. ಇವತ್ತು ಏನಪ್ಪ ಕಂಟೆಂಟ್ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಿಮಗೆ ಕೋರ್ಟು, ಲಾಯರು, ಜಡ್ಜ್ಮೆಂಟು ಇವೆಲ್ಲ ಏನು ಕೇಸು ಅನ್ನೋದೆಲ್ಲ ನಿಮಗೆ ಗೊತ್ತಿರ್ತದೆ. ಓಕೆನಾ ಫ್ರೆಂಡ್ಸ್? ನಾನೊಂದು ಹೇಳ್ತೀನಿ, ಯಾವುದೇ ಒಂದು ಕೇಸಾಗಲಿ, ಜಮೀನು, ಪ್ರಾಪರ್ಟಿ, ಯಾವುದೇ ಪ್ರತಿಯೊಂದು ಯಾವುದೇ ಆಗಿರ್ಬೋದು, A to Z ಕೇಸ್ಗಳಾಗಿರ್ಬೋದು, ಬಡವರು ಮಾತ್ರ ಕೋರ್ಟ್ ಮೆಟ್ಲು ಹತ್ತಬಾರ್ದು ಅನ್ನೋದು ಫ್ರೆಂಡ್ಸ್ ಅನ್ನೋದೊಂದು ಇದೊಂದು ವಿಡಿಯೋ ಅಂತ ಹೇಳ್ತಿದ್ದೀನಿ. ಬಡವರು ಎಲ್ಲಿಂದ ತರೋಕ್ಕಾಗುತ್ತೆ? ಹಾಂ, ಕೋರ್ಟು ಜಡ್ಜ್ಮೆಂಟು ಈ ಕಡೆ ಎಲ್ಲ ನಾವು ಕೋರ್ಟ್ ಮೆಟ್ಲಿಗೆಲ್ಲ ಏರಿದ್ರೆ ಹಾಂ ಎಲ್ಲಿ ನಾವು ಹಣವನ್ನು ಎಲ್ಲಿ ತರೋಕ್ಕಾಗುತ್ತೆ? ನಾವು ಹಾಕಿರೋಂಥ ಕೇಸ್ಗಳು 20-30 ವರ್ಷ ಆದರೂ ನ್ಯಾಯಗಳು ಸಿಕ್ಕಿರೋದಿಲ್ಲ. ಓಕೆ ಫ್ರೆಂಡ್ಸ್, ಪ್ರಾಪರ್ಟಿ ಇರ್ಬೋದು, ಯಾವುದೇ ಇರ್ಬೋದು, ಜಗಳದಲ್ಲಿ ಮತ್ತು ಯಾವುದೇ ಹೆಣ್ಮಕ್ಳಲ್ಲಿ ಯಾವುದೇ ಪ್ರತಿಯೊಂದು ನೋಡಿದ್ರಲ್ಲ, ಕೋರ್ಟ್ ಕಚೇರಿ ಅನ್ನೋದು ಎಷ್ಟೆಲ್ಲ ಕಷ್ಟ ಇದೆ ಅನ್ನೋದು. ಬಡವ್ರಿಗೆ ಕೋರ್ಟ್ ಕಚೇರಿ ಅಲ್ವೇ ಅಲ್ಲ. ಓಕೆನಾ ಫ್ರೆಂಡ್ಸ್? ಬಡವ್ರಿಗೆ ನ್ಯಾಯ ಅನ್ನೋದು ಎಲ್ಲಿದೆ ಫ್ರೆಂಡ್ಸ್? ಅದೊಂದು ನೀವು ತಿಳ್ಕೊಳ್ಳಿ. ನ್ಯಾಯ ಅನ್ನೋದು ಎಲ್ಲಿದೆ? ಕೋರ್ಟ್ ಮೆಟ್ಲು ಏರಿದ್ರೆ ಯಾವುದೇ 100ಕ್ಕೆ 90% ಯಾರಿಗೂ ನ್ಯಾಯ ಒಳ್ಳೇದಕ್ಕೆ ಸಿಕ್ಕೇ ಇಲ್ಲ ಫ್ರೆಂಡ್ಸ್. ಅದ್ರ ಬಗ್ಗೆ ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ಹೇಗೆಲ್ಲ ಅನ್ನೋದು ಮಾಹಿತಿಗಳನ್ನ ಕೊಡ್ತೀನಿ ಫ್ರೆಂಡ್ಸ್. ಓಕೆನಾ? ನೋಡಿ ಫ್ರೆಂಡ್ಸ್, ಈಗ ನೀವು ಅಣ್ಣ ತಮ್ಮ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಪ್ರಾಪರ್ಟಿಲಿ ಜಗಳ ನನಗೆ ಜಾಸ್ತಿ ಬರಬೇಕು, ನಿಮಗೆ ಕಮ್ಮಿ ಬರಬೇಕು, ಈ ರೀತಿ ಎಲ್ಲ ತಾರತಮ್ಯ ನಡೆಯುತ್ತೆ. ನೀವು ಏನು ಮಾಡ್ತೀರಾ? ಸಿಟ್ಟು ತಗೊಂಡೋಗಿ ನೀವು ಕೋರ್ಟ್ ಮೆಟ್ಲು ಅಲ್ಲೇ ಹೋಗಿ ಗೆಲ್ಲುವ ಅನ್ನೋದು ಇದು ಮಾಡ್ತೀರಾ. ನೀವೇನು ಮಾಡ್ತೀರಾ ಅಂತಂದರೆ, ಇಲ್ಲಿ ಬರೋದನ್ನ ಒಂದು ಉದ್ದ ಬರೋದು, ಒಂದು ತುಂಡ ಬರೋದು ಅಲ್ಲೇ ಅನುಸರಿಸ್ಕೊಬಿಡಿ. ಅದನ್ನು ಬಿಟ್ಟು ನನಗೆ ಜಾಸ್ತಿ ಬರಬೇಕು, ಅವ್ನಿಗೆ ಕಮ್ಮಿ ಹೋಗಬೇಕು, ಅವ್ನು ಚಿಕ್ಕವನು ನಾನು ದೊಡ್ಡವನು ಅಂತ ಈ ರೀತಿ ನೀವು ಮಾಡ್ಕೊಂಡು ಹೋದರೆ, ಕೋರ್ಟ್ ಮೆಟ್ಲು ಹೋದರೆ ಇರೋ ಆಸ್ತಿ ಅಷ್ಟು ನೀವು ಅಷ್ಟು ಕಳ್ಕೊತೀರಾ, ಅಷ್ಟೇ ದುಡ್ಡು ನಿಮ್ಮದು ಖರ್ಚಾಗುತ್ತೆ. 20-30 ವರ್ಷ ಆದರೂ ಬಗೆಹರಿಯೋದಿಲ್ಲ. ನೀವು ಪ್ರಾಪರ್ಟಿಲಿ ಯಾವತ್ತು ನೀವು ಜಗಳ ಆಡ್ಕೊಂಡಿರ್ತೀರ, ಆ ಪ್ರಾಪರ್ಟಿ ಇಬ್ಬರು ಕಳ್ಕೊಬೇಕಾಗುತ್ತೆ ನೋಡಿ. ಓಕೆನಾ? ಯಾರಿಗೂ ಸಿಗೋಲ್ಲ, ಯಾರ್ದೋ ದುಡ್ಡು ಎಲ್ಲಮ್ಮ ಜಾತ್ರೆ ಅಂತ ಹೇಳ್ತಾರಲ್ಲ, ಆ ರೀತಿ ನೀವು ಕಳ್ಕೊತೀರಾ. ಓಕೆನಾ? ಬಡತನದಲ್ಲಿ ಇದ್ದವರು ಯಾವತ್ತೂ ಕೋರ್ಟು ಕಚೇರಿ ಹತ್ತಲೇಬೇಡಿ. ಓಕೆನಾ? ಯಾರಾದರೂ ಒಂದು 4 ಜನ ಮುಂದೆ ಸೇರಿಸಿ, ಮುಂದೆ ಕೂಣಿಸಿ ಒಂದು 4 ಜನ, ಓಕೆನಾ, ಹಿರಿಯರನ್ನ ಅವ್ರ ಮುಂದೆ ಮಾತಾಡಿ. ಯಾಕೆಂದರೆ ಹಿರಿಯರಿಗೆಲ್ಲ ಗೊತ್ತಿರ್ತದೆ ಹೇಗೆ ಬರಬೇಕು, ಹೇಗೆ ಕೊಡಬೇಕು ಅಂತ. ಓಕೆನಾ? ಅವರು ಒಳ್ಳೇದಾಗೆ ಮಾತಾಡ್ತಾರೆ. ಓಕೆನಾ? ಅದನ್ನು ತಗ್ಗಿ ಬಗ್ಗಿ ನಡಿಬೇಕು. ಕೋರ್ಟು ಕಚೇರಿ ಅಂತೂ ಹೋಗಲೇಬಾರ್ದು ಫ್ರೆಂಡ್ಸ್. ಓಕೆನಾ? ಆವಾಗ ಮಾತ್ರ ನಿಮ್ಮ ಪ್ರಾಪರ್ಟಿ ಏನೇ ಆಗಿರೋದು ಎಲ್ಲ ಉಳ್ಕೊಳ್ಳುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಓಕೆನಾ? ನೋಡಿ ಫ್ರೆಂಡ್ಸ್, ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕ ಅಲ್ಲ ಆಲ್ ಇಂಡಿಯಾದಲ್ಲೇ ಅಂತ ಹೇಳ್ತೀನಿ, ಫುಲ್ ಏನಪ್ಪ ಅಂದರೆ ಪ್ರೈವೇಟ್ ಲಾಯರ್ಗಳಿದ್ದಾರೆ. ಓಕೆ, ನಾವು ಏನೇ ಕೋರ್ಟ್ ಕಚೇರಿ ಹೋದ್ರೂ ದುಡ್ಡು ಕಟ್ಟಲೇಬೇಕು. ಮನೆ ಬಾಗಿಲು ಹೋದ್ರೆ ದುಡ್ಡು ಕಟ್ಟಬೇಕು, ಕೋರ್ಟ್ಗೆ ಹೋದ್ರೆ ದುಡ್ಡು ಕಟ್ಟಬೇಕು. ಈ ಪ್ರತಿಯೊಂದು ಎಲ್ಲದಕ್ಕೂ ದುಡ್ಡು ಅನ್ನೋದು ಬಡವರಿಗೆ ಎಲ್ಲಿಂದ ತರೋಕ್ಕಾಗುತ್ತೆ ಫ್ರೆಂಡ್ಸ್? ಓಕೆನಾ? ಬಡವರೆಲ್ಲ ತರೋಕ್ಕಾಗುತ್ತಾ, ಮಾಡೋಕ್ಕಾಗುತ್ತಾ? ನೀವು ಸಿಟ್ಟಿಗೇರಿ ಹೋಗ್ತು ಅಂದರೆ ಎಷ್ಟೆಲ್ಲ ಖರ್ಚಾಗುತ್ತೆ. ಕೆಲವರು ಎಷ್ಟೋ ಜನ ಮನೆ ಪ್ರಾಪರ್ಟಿ ಎಲ್ಲ ಮಾರ್ಕೊಂಡು ಹೋಗಿದ್ದಾರೆ ಫ್ರೆಂಡ್ಸ್. ಅಷ್ಟೆಲ್ಲ ಮನೆ ಪ್ರಾಪರ್ಟಿ ಮಾಡಿದ್ರೆ ಅವ್ರಿಗೆ ನ್ಯಾಯ ದೊರಕಿಲ್ಲ. ಓಕೆನಾ? ಇಷ್ಟೆಲ್ಲ ಇದ್ದಾಗ ಫ್ರೆಂಡ್ಸ್, ಯಾಕೆ ನಮ್ಮ ಬಡತನ ಕೋರ್ಟ್ ಕಚೇರಿಗೆ ಹತ್ತಬೇಕು. ನಮ್ಮ ಗೌರ್ಮೆಂಟ್ ಸರ್ಕಾರದಲ್ಲಿ ಏನಪ್ಪ ಅಂದರೆ ಎಲ್ಲ ಪ್ರೈವೇಟ್ ಲಾಯರ್ಗಳೇ ನೇಮಕ ಮಾಡ್ಕೊಂಡಿದ್ದಾರೆ. ಏನಪ್ಪ ಅಂದರೆ ಗೌರ್ಮೆಂಟಿಂದ ಎಲ್ಲಿದ್ದಾರೆ, ಬಡವ್ರ ರಕ್ಷಣೆಗೆ ಎಲ್ಲಿದ್ದಾರೆ? ಬಡವರಿಗೆ ಗೌರ್ಮೆಂಟು ಮಾಡಲೇಬೇಕಲ್ವಾ ಕಾನೂನಲ್ಲಿ? ಆದರೂ ಕಮ್ಮಿ ಮಾಡಿದರೆ ಯಾಕೆ ಜಾಸ್ತಿ ಮಾಡಿಲ್ಲ ಕೋರ್ಟ್ಗಳಲ್ಲಿ? ಹಾಂ, ಗೌರ್ಮೆಂಟ್ ಲಾಯರ್ ಇರಲೇಬೇಕು ತಾನೇ ಕಾನೂನು ಪ್ರಕಾರ. ಕಾನೂನು ಪ್ರಕಾರ ಕೊಡಲೇಬೇಕು ಇಷ್ಟು ಸೀಟು ಅಂತ. ಆದರೆ ಬಡವರು ಎಲ್ಲಿ ಹೋಗ್ತಾರೆ? ಹಾಂ, ಯಾರ ಮನೆಗೆ ಹೋಗ್ಬೇಕು ಅಂದರೆ ಗೌರ್ಮೆಂಟು ಮನೆಗೆ, ಲಾಯರ್ ಮನೆಗೆ ಹೋಗ್ಬೇಕಲ್ವಾ? ಪ್ರೈವೇಟ್ ಮನೆಗೆ ಹೋಗೋಕ್ಕಾಗುತ್ತಾ? ಅವ್ರು ಕೇಳಿದಷ್ಟು ದುಡ್ಡು ಕಟ್ಟೋಕ್ಕಾಗುತ್ತಾ? ಇದೆಲ್ಲ ಮಾಡೋಕ್ಕಾಗುತ್ತಾ? ಹಾಂ, ನೋಡಿ ಫ್ರೆಂಡ್ಸ್, ಏನಪ್ಪ ಅಂತ ಅಂದರೆ ಯಾವುದೇ ಕೋರ್ಟ್ ಕಚೇರಿ ಬಡತನದವರು ಯಾವತ್ತೂ ಹತ್ಲಿಕ್ಕೆ ಹೋಗಬೇಡಿ. ಅಲ್ಲೇ ಬಗೆನ ನೀವು ಅನುಸರಿಸ್ಕೊಂಡು ಒಂದು ಒಂದು ಚಿಕ್ಕದಾಗೆ ಬರಲಿ, ಓಕೆನಾ? ನೀವೇ ಸೋಲು ಒಪ್ಕೊಂಡು ಆಯ್ತಪ್ಪ ನೀನೇ ತಗೋ, ಇದು ನಾನೇ ತಗೋತೀನಿ. ಯಾವುದೇ ಆಗೋದು ಪ್ರಾಪರ್ಟಿ ಆಗಿರೋದು ಮತ್ತು ಮನೆ ಜಮೀನು ಯಾವುದೇ ಒಂದು ಯಾವುದೇ ನೀವು ಏನೇ ದುಡ್ಡಲ್ಲಾಗಿರೋದು ಕಾಸಲ್ಲಿ ಪ್ರತಿಯೊಂದು ಎಲ್ಲದರಲ್ಲೂ ಹೆಣ್ಮಕ್ಳಾದರೂ ಅಷ್ಟೇ ಬಡತನದಲ್ಲಿ ಯಾವುದೇ ರೀತಿ ಕೋರ್ಟು ಮೆಟ್ಲು ಹತ್ತಲೇಬೇಡಿ, ಓಕೆನಾ? ನೀವು ಹತ್ತು ಅಂತಂದರೆ ಅದು ಬಿಡುಗಡೆ ಆಗೋದು ಯಾವಾಗ ಗೊತ್ತಾ? ನೀವು ಸಾಯಬೇಕು, ಆವಾಗ ಬಿಡುಗಡೆ ಆಗುತ್ತೆ. ಬದುಕ್ದಾಗ ಯಾವತ್ತೂ ಬಿಡುಗಡೆ ಆಗೋಲ್ಲ, ಓಕೆನಾ? ನೋಡಿದ್ರೆ ನಾವು ಪೇಪರ್ ಟಿವಿಲೆಲ್ಲ ನೋಡ್ತಾ ಇದ್ದೀವಿ, ಕೆಲವು ಎಷ್ಟೋ ಜನ ಕೇಸ್ ಆಗಿರೋದು 30 ವರ್ಷ ಆದರೂ ಅವ್ರದ್ದು ಇನ್ನೂ ನ್ಯಾಯ ಸಿಕ್ಕಿಲ್ಲ. ಅವ್ರು ಸತ್ತ ಮೇಲೆ ನ್ಯಾಯ ಸಿಕ್ಕಿದೆ, ಓಕೆನಾ? ಅವ್ರು ಬದುಕ್ದಾಗ ಯಾಕೆ ಸಿಕ್ಕಿಲ್ಲ, ಸತ್ತಾಗ ಯಾಕೆ ಸಿಕ್ಕಿದೆ ತಿಳ್ಕೊಳ್ಳಿ. ಮನುಷ್ಯ ಜೀವನ ಅಷ್ಟೇ, ಓಕೆನಾ? ಕೋರ್ಟ್ ಕಚೇರಿ ಅನ್ನೋದು ನಮ್ಮ ಜನಗಳು ಕರೆಕ್ಟ್ ನಿಯತ್ತಾಗಿ ಇದ್ದಿದ್ರೆ, ಜನಗಳು ಕರೆಕ್ಟ್ ನ್ಯಾಯಪರವಾಗಿ ಇದ್ದಿದ್ರೆ ಕೋರ್ಟು ಕಚೇರಿ ಎಲ್ಲ ಎಲ್ಲಿ ಹತ್ತಿದ್ರು, ಓಕೆನಾ? ಇವತ್ತು ಏನಪ್ಪ ಅಂದರೆ ನೀವು ನೋಡ್ತಿದ್ರಲ್ಲ ಜಡ್ಜ್ಮೆಂಟಲ್ಲಿ ನ್ಯಾಯ ದೇವತೆಗೆ ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾರೆ, ಬಿಚ್ಚಬೇಕಲ್ವ ಅದನ್ನು? ಯಾಕೆ ಆವಾಗಲಿಂದ ಯಾಕೆ ಕಣ್ಣು ಬಟ್ಟೆ ಕಟ್ಟಿದ್ದಾರೆ ಅಲ್ಲಿ ತಿಳ್ಕೊಳ್ಳಿ. ಅಲ್ಲಿ ಯಾವತ್ತೂ ನ್ಯಾಯ ಪರವಾಗಿ ಇಲ್ಲ ಅದು, ಓಕೆನಾ? ನ್ಯಾಯ ಪರವಾಗಿಲ್ಲ, ಎಲ್ಲ ದುಷ್ಟ ಪರವಾಗಿಯೇ, ನ್ಯಾಯ ಇಲ್ಲ. ಅದಕ್ಕೋಸ್ಕರ ನ್ಯಾಯ ನಡೆಯಲ್ಲ ಇಲ್ಲಿ. ಇಲ್ಲಿ ಏನಪ್ಪ ಅಂದರೆ ಬರೀ ಕೆಟ್ಟದ್ದು ಮಾತ್ರ ನಡೆಯುತ್ತೆ, ಒಳ್ಳೇದು ಯಾವುದು ನಡೆಯಲ್ಲ. ಇದು ಏನಪ್ಪ ಅಂದರೆ ಸತ್ಯಮೇವ ಜಯತೆ ನೋಡಬಾರ್ದು ಅನ್ನೋದು ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾರೆ ಅಷ್ಟೇ, ಇನ್ನೇನು ಇಲ್ಲ. ಯಾಕೆಂದರೆ ಇಲ್ಲೆಲ್ಲ ನಡೀತಿರೋದೇ ಕೆಟ್ಟದ್ದು. ಒಳ್ಳೆಯವ್ರಿಗೆ ಯಾವತ್ತೂ ಇದು ನ್ಯಾಯ ಸಿಗಲ್ಲ ಇಲ್ಲಿ, ಕೆಟ್ಟವ್ರಿಗೆ ನ್ಯಾಯ ಸಿಗುತ್ತೆ. ಯಾರ ಅಲ್ಲಿ ತಲೆ ಹೊಡೆದು ಬಂದಂದರೆ ಅವನು ಬಿಡುಗಡೆ, ನ್ಯಾಯ ಸಿಗುತ್ತೆ. ಈ ರೀತಿ ಫ್ರೆಂಡ್ಸ್, ಹಿಂಗೆಲ್ಲ ಈ ರೀತಿ ನಡೀತಾ ಇದೆ ಫ್ರೆಂಡ್ಸ್. ಹುಷಾರಾಗಿರ್ರಿ, ಓಕೆನಾ? ಯಾವುದೇ ರೀತಿ ನೀವು ಯಾವುದೇ ಇತ್ತಂದ್ರೂ ಬಡವರು ರಕ್ಷಣೆಗೆ ಅಲ್ವೇ ಅಲ್ಲ ಕಾನೂನು, ಓಕೆನಾ? ದುಡ್ಡಿದ್ರೆ ಮಾತ್ರ ಅಲ್ಲಿ, ದುಡ್ಡು ಇಲ್ಲ ಅಂದರೆ ಅಲ್ಲಿ ಏನೂ ಬೆಳಕಳು ನಡೆಯೋದಿಲ್ಲ, ಓಕೆನಾ? ಸುಮ್ಮನೆ ವೇಸ್ಟ್ ಅಂತ ಹೇಳ್ತೀವಿ ಫ್ರೆಂಡ್ಸ್, ಓಕೆನಾ? ನೋಡಿ, ನಮ್ಮ ತಾತರ ಕಾಲದಲ್ಲಿ ಹೆಂಗಪ್ಪ ಅವಾಗ ನ್ಯಾಯ ಪಂಚಾಯತಿ ಅನ್ನೋದು, ಶಾನ್ ಬೊಗರು ಹಳ್ಳಿಕಟ್ಟೆ ಜೀವನಗಳಲ್ಲಿ ಅವಾಗೆಲ್ಲ ಶಾನ್ ಬೊಗರು ಅವರು ಇವರೆಲ್ಲ ಒಂದು ಹತ್ತಾರು ಜನ ಕೂತ್ಕೊಂಡು ಈ ಕಟ್ಟೆ ಮೇಲೆ ಕೂತ್ಕೊಂಡು ನಾವೆಲ್ಲ ಕೆಳಗಡೆ ಕೂತ್ಕೊಂಡಾಗ ನಮ್ಮ ತಾತರ ಕಾಲದಲ್ಲಿ ಅವಾಗ ನ್ಯಾಯ ಎಷ್ಟು ಚೆನ್ನಾಗಿ ಮಾತಾಡೋರು, ಹತ್ತಾರು ಜನ ಮಾತಾಡೋರು, ಓಕೆನಾ? ಒಂದೇ ತೂಕವಾಗಿ ಅಲ್ಲೇನು ನ್ಯಾಯ ನಡೀತು, ಅವ್ನಿಗೆ ಯಾವ್ದು ಸಿಗಬೇಕೋ, ಅವ್ನು ಬೈದರೆ ಬೈಸ್ಕೋಬೇಕು, ಅವನು ತಗೋ ಅಂದರೆ ತಗೋಬೇಕು, ನೀ ಇದು ತಗೋ.
ಅಂದರೆ ತಗೋಬೇಕು. ನೋಡಿ, ಅವ್ರ ನ್ಯಾಯ ಪಂಚಾಯತಿ ಎಷ್ಟು ತೂಕವಾಗಿತ್ತು ಅಂದರೆ ಆ ಹಳ್ಳಿಕಟ್ಟೆ ಜೀವನಗಳಲ್ಲಿ ಆ ರೀತಿ ಅದೇ ನೋಡಿ ಅವ್ರು ಕೊಡೋ ತೀರ್ಮಾನನೇ ಅನುಸರಿಸ್ಕೊಂಡು ಹೋಗ್ತಿದ್ರು, ಓಕೆನಾ? ನ್ಯಾಯ ಪಂಚಾಯತಿ ಕೊಡುವ ಬೆಲೆಗಳು ಜನಗಳು ಅಷ್ಟೇ ಮರ್ಯಾದೆ ಕೊಡ್ತಿದ್ರು. ಅವ್ರದ್ದೇ ಅಂತ ಕಾನೂನುಗಳೇ ಇತ್ತು ನೋಡಿ, ಹಳೆ ಕಾನೂನುಗಳು ಅದೆಲ್ಲ ನಡ್ಸ್ಕೊಂಡು ಬಂದ್ರಲ್ಲ, ಎಷ್ಟೆಲ್ಲ ಜೀವನ, ಎಷ್ಟೆಲ್ಲ ಕತೆಗಳು ಈಗೆಲ್ಲ ಚೆನ್ನಾಗಿದ್ದಾವೆ ಅನ್ನೋದು ಗೊತ್ತಲ್ಲ ಫ್ರೆಂಡ್ಸ್, ಓಕೆನಾ? ಇವಾಗ ಏನಪ್ಪ ಅಂದ್ರೆ ಕಾನೂನುಗಳು ಭಾರಿ ಕೆಟ್ಟೋಗಿದ್ದಾವೆ, ಒಳ್ಳೆಯವ್ರಿಗೆ ಕಾಲವೇ ಅಲ್ಲ, ಕಾಲನೇ ಅಲ್ಲ ಇದು, ಓಕೆನಾ? ಏನಪ್ಪ ಅಂತಂದರೆ ಎಲ್ಲ ಪ್ರೈವೇಟು ಲಾಯರ್ಗಳೇ ಇರ್ತಾರೆ, ಓಕೆನಾ? ದುಡ್ಡಂತೂ ನಾವು ಬಡವರು ಬಡತನ ಅಂದ್ರೆ ಯಾವತ್ತೇ ಇದ್ದರೂ ಕೋರ್ಟ್ಗಂತೂ ಮೆಟ್ಟಿಲು ಏರೋಕ್ಕೆ ಆಗಲ್ಲ, ಓಕೆನಾ? ನಮ್ಗೆ ಏನಪ್ಪ ಅಂದ್ರೆ ಗೋರ್ಮೆಂಟು ಲಾಯರ್ಗಳು ಕೊಡಲೇಬೇಕು, ಜಾಸ್ತಿ ಪೋಸ್ಟನ್ನು ನೀಡಲೇಬೇಕು ಅನ್ನೋದನ್ನು ಹೇಳ್ತೀನಿ, ಓಕೆನಾ? ಯಾಕೆಂದರೆ ಬಡವ್ರ ರಕ್ಷಣೆಗೆ ಬೇಕೇ ಬೇಕಲ್ವ ಕಾನೂನು. ಅವ್ರು ಒಳ್ಳೇದು ಮಾಡಿರ್ತಾರೆ, ಕೆಟ್ಟದ್ದು ಮಾಡಿರ್ತಾರೆ ಅನ್ನೋದು ಅವ್ರಿಗೆ ಇದು ಮಾಡಲಿಕ್ಕೆ, ನಿರ್ಮೂಲನೆ ಮಾಡಲಿಕ್ಕೆ ಗೋರ್ಮೆಂಟ್ ಲಾಯರು ಬೇಕೇ ಬೇಕು ಅನ್ನೋದು ನಾನು ಕೈ ಮುಗಿದು ಕೇಳ್ಕೊತೀನಿ. ಗೋರ್ಮೆಂಟ್ ಲಾಯರ್ ಅವರ ಪೋಸ್ಟ್ನ ಇಷ್ಟು ತಾಲೂಕಿಗೆ ಇಷ್ಟು ಬಿಡಲೇಬೇಕು ಅನ್ನೋದು, ಸರ್ಕಾರ ಬಿಡಿ ಅನ್ನೋದು ನಾನು ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್. ಇನ್ನೊಂದು, ಓಕೆನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ನಾನು ಹೇಳ್ತಾ ಇದ್ದೀನಿ, ಓಕೆನಾ? ಬಡವರಿಗೆ ಕಾನೂನು ಅಲ್ವೇ ಅಲ್ಲ, ಓಕೆನಾ? ನಾವು ಒಳ್ಳೆತನ ಇದ್ದರೂ ಹೋದ್ರೂ ಅಲ್ಲಿ ನಮಗೆ ನ್ಯಾಯ ಸಿಗಲ್ಲ ಅನ್ನೋದು ಫ್ರೆಂಡ್ಸ್ ನಾನು ಈ ವಿಡಿಯೋನ ಮಾಡಿಕೊಂಡು ನಿಮ್ಮ ವಿವರಣೆ ಕೊಟ್ಟಿದ್ದೀನಿ ಫ್ರೆಂಡ್ಸ್, ಓಕೆನಾ? ಇದು ಅಂದರೆ ಏನಪ್ಪ ಅಂದರೆ ಒಳ್ಳೆಯವ್ರ ಕಾಲವೇ ಅಲ್ಲ ಇದು, ಒಳ್ಳೆಯವ್ರಿಗೆ ಕಾಲವೇ ಅಲ್ಲ. ಬಡತನದ ಬಡವ್ರಿಗೆ ಹೋದ್ರೂ ಬಡವ್ರಿಗೆ ಅವ್ರ ಮರ್ಯಾದೆ ಬೆಲೆ ಏನೇನು ಸಿಗಲ್ಲ ನೋಡಿ, ಓಕೆನಾ? ಆ ರೀತಿ ಏನಪ್ಪ ಅಂದರೆ ದುಡ್ಡಿದ್ದವ್ರಿಗೆ ಮಾತ್ರ ಮರ್ಯಾದೆ, ಓಕೆನಾ? ಲಕ್ಷ ಲಕ್ಷ ಕೋಟಿ ಚೆಲ್ಲಿದ್ರೇ ಅವ್ರ ಮರ್ಯಾದೆ, ಹೆಸರು, TV news, paper ಎಲ್ಲ ಬರುತ್ತೆ. ಬಡವ್ರಿಗೆ ಏನು ಬರುತ್ತೆ? ಒಂದು ಸಾಧನೆ ಮಾಡಿದರೂ ಬರುತ್ತಾ? ಒಂದು ಒಳ್ಳೇದು ಮಾಡಿದರೂ ಬರುತ್ತಾ? ಏನು ಫ್ರೆಂಡ್ಸ್, ಈ ರೀತಿ ಇದ್ದಾಗ ಯಾವತ್ತೂ ನಮಗೆ ಅದು ಕಾನೂನು ಅಲ್ವೇ ಅಲ್ಲ ಅನ್ನೋದು ಫ್ರೆಂಡ್ಸ್ ನಾನು ಹೇಳಿ ನಾನು ಜಾಸ್ತಿ ಜಾಸ್ತಿ ನಾನು ಏನಪ್ಪ ಅಂದರೆ ಮಾತಾಡೋಕ್ಕಾಗಲ್ಲ ಫ್ರೆಂಡ್ಸ್, ಓಕೆನಾ? ನಾನು ಮಾಡಿಕ್ಕಂಥ ವೀಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ತಣ್ಣಗೆ ಮಾಡಿಕೊಂಡು ಬಟ್ಟೆನ ಒದ್ದೆ ಮಾಡಿಕೊಂಡು ತಣ್ಣಗೆ ಹೊಟ್ಟೆ ತಣ್ಣಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸಬ್ರು ಸಬ್ಸ್ಕ್ರೈಬ್ ಆಗಿ ಸ್ಕಿಪ್ ಮಾಡ್ದೇ ನನ್ನ ವೀಡಿಯೋಸ್ ನೋಡಿ, ಓಕೆನಾ ಫ್ರೆಂಡ್ಸ್? ಯಾರೆಲ್ಲ ಶೇರ್ ಮಾಡಿಲ್ಲ ಶೇರ್ ಮಾಡಿ ಅನ್ನೋದು ಫ್ರೆಂಡ್ಸ್ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್. ನಾನು ಇನ್ನೂ ಜಾಸ್ತಿ ಅಂತ ಮಾತಾಡ್ಕೊಳ್ಳಲ್ಲ, ನನ್ನ ಸ್ವಲ್ಪ ನಾನು ಮಾತಾಡೋದು ನಿಮಗೆ ಅರ್ಥ ಆಗಿರ್ಬೋದು ಅಂತ ಅನಿಸುತ್ತೆ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಈ ರೀತಿ ಇದ್ಮೇಲೆ ಓಕೆನಾ, ನೀವು ತಿಳ್ಕೊಳ್ಳಿ, ಮುಂದುವರಿತೀರ ಜೀವನದಲ್ಲಿ ಅನ್ನೋದು ಫ್ರೆಂಡ್ಸ್. ನಾನು ಈ ವಿಡಿಯೋನ ಇಲ್ಲಿಗೆ ಕೈ ಬಿಡ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.